ಎಲ್ಲ ನಮ್ಮ ರೈತ ಸಹೋದರರಿಗೆ ನಮಸ್ಕಾರ. ಇವತ್ತು ಏನು ಗೊಬ್ಬರದ ಕಂಪನಿಯವರು ಇವತ್ತೇನು ಮಂಗಳೂರು ಕಂಪನಿ ಆಗಿರ್ಬೋದು, ಗುಜರಾತ್ ಕಂಪನಿ ಆಗಿರ್ಬೋದು, ಕ್ರಿಬ್ಕೋ ಆಗಿರ್ಬೋದು, ಜೈ ಕಿಸಾನ್ ಆಗಿರ್ಬೋದು, ಯಾವುದೇ ಕಂಪನಿಯವರು ದರ ನಿಗದಿ ಮಾಡಿರ್ತಾರೆ. ಅದರ ಪ್ರಕಾರವನ್ನೇ ರೈತರು ತಗೋಬೇಕು. ಇಲ್ಲ ಅಂದ್ರೆ ಮಾತ್ರ ಒಂದು ಚೀಲ ಯೂರಿಯಾ ಮುನ್ನೂರಕ್ಕೆ ಮಾರೋದು, ನಾನ್ನೂರಕ್ಕೆ ಮಾರೋದು ಏನಾದರೆ ತಿಳಿದು ಬಂದರೆ ಆ ಅಂಗಡಿ ಲೈಸೆನ್ಸನ್ನು ರದ್ದು ಮಾಡೋ ಕಾರ್ಯಕ್ರಮ ರೈತ ಸಂಘ ಮಾಡುತ್ತೆ. ಎಚ್ಚರಿಕೆ ಇರಲಿ. ಎಲ್ಲ ಗೊಬ್ಬರದ ಮಾಲೀಕರಿಗೆ ನಾನು ಮನವಿಯನ್ನು ಮಾಡ್ತಾ ಇದ್ದೀನಿ. ಈಗಾಗಲೇ ರೈತರು ತುಂಬಾ ಸೋತೋಗಿದ್ದೀವಿ ನಾವು. ರೈತರಿಗೆ ಮೋಸ ಮಾಡೋಂಥ ಕಾರ್ಯಕ್ರಮ ಕಂಪನಿಯವನಾಗ್ಲಿ, ಗೊಬ್ಬರದ ಅಂಗಡಿ ಮಾಲೀಕನಾಗ್ಲಿ, ಮತ್ತೆ ಫರ್ಟಿಲೈಸರ್ ಕಂಪನಿಗಳು, ಮತ್ತೆ ಆರ್ಗಾನಿಕ್ ಕಂಪನಿಗಳು ಯಾವನಾದ್ರೆ ಇಂಥ ಮೋಸ ಮಾಡೋ ಕಾರ್ಯಕ್ರಮ ಮಾಡಿದರೆ ಮಾತ್ರ ರೈತ ಸಂಘ ಕಂಪನಿಯನ್ನ ರದ್ದು ಮಾಡಿಸುತ್ತೆ, ಮತ್ತೆ ಅಂಗಡಿ ಲೈಸೆನ್ಸ್ ಅನ್ನ ರದ್ದು ಮಾಡೋ ಕಾರ್ಯಕ್ರಮ ರೈತ ಸಂಘ ಮಾಡುತ್ತೆ. ಈ ಮೂಲಕ ಎಲ್ಲ ಕಂಪನಿಯವರಿಗೂ ಮತ್ತೆ ಎಲ್ಲ ಅಂಗಡಿ ಮಾಲೀಕರಿಗೂ ಕೂಡ ಇದನ್ನ ಎಚ್ಚರಿಕೆ ಕೊಡ್ತಾ ಇದೀವಿ ಮತ್ತು ಮನವಿಯನ್ನು ಕೂಡ ಮಾಡ್ತಾ ಇದ್ದೀನಿ. ನೀವು ಏನಾದ್ರೆ ಇದ್ರ ಬಗ್ಗೆ ನೀವು ಹಗುರವಾಗಿ ತಗೊಂಡ್ರೆ ನಿಮ್ಮನ್ನ ಅಂಗಡಿ ಲೈಸೆನ್ಸ್ ರದ್ದು ಮಾಡೋ ಕಾರ್ಯಕ್ರಮ ರೈತ ಸಂಘ ಮಾಡುತ್ತೆ ಅಂತ ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಿ. ಇದು ಕೂಡ ಗಮನದಲ್ಲಿ ಇರಬೇಕು ನಿಮಗೆ ಕೂಡ ಅಂತೇಳಿ. ರೈತ ಉಳಿದ್ರೆ ದೇಶ ಉಳಿಯುತ್ತೆ ಅಂತ ಬಹಳ ಸಲ ಹೇಳ್ತಾ ಇದೀವಿ. ನಿಮ್ಮ ಕಂಪನಿ, ನಿಮ್ಮ ಅಂಗಡಿ ಇವತ್ತು ರೋ- ಗೊಬ್ಬರದ ಅಂಗಡಿ ಇಲ್ಲ ಅಂದ್ರೆ ನೀವೇನಾದ್ರು ಉಳ್ಕೊಂಬಕ್ ಸಾಧ್ಯನಾ? ಇಲ್ಲಿ ಕೂಡ ಮೋಸ ಮಾಡಬಾರ್ದು ಅಂತೇಳಿ ನಿಮ್ಮಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮನವಿಯನ್ನ ಮಾಡ್ತಾ ಇದ್ದೀನಿ. ಸರಿಯಾದ ರೀತಿಯಲ್ಲಿ ನಿಮ್ಮ ದರವನ್ನ ಫಿಕ್ಸ್ ಮಾಡಿದಿರಿ, ಅದೇ ರೇಟ್ನಲ್ಲಿ ನೀವು ಮಾರಾಟ ಆಗಬೇಕು. ಇಲ್ಲ ಅಂದ್ರೆ ಮಾತ್ರ ರೈತ ಸಂಘ ಸುಮ್ಮನಿರೋದಿಲ್ಲ ಅಂತ ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.